ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ನಿಮಗೆ ಇವತ್ತ ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂತಂದರೆ, ಕಾಶಿಯ ಅಂದರೆ ವಾರಾಣಸಿಯ ಜ್ಞಾನವಾಪಿ ಮಸೀದಿಯಲ್ಲಿ, ಜ್ಞಾನವಾಪಿ ಆರ್ ಜ್ಞಾನವಾಪಿ ಎರಡೂ ಕರೀತಾರೆ, ಜ್ಞಾನವಾಪಿ ಮಸೀದಿಯಲ್ಲಿ ಕನ್ನಡ ಶಾಸನ ಸಿಕ್ಕಿರುವುದರ ಬಗ್ಗೆ. ಕನ್ನಡ ಶಾಸನ ಸಿಕ್ಕಿರುವುದು ಅಚ್ಚರಿಯ ವಿಷಯವಾ ಅಥವಾ ಅಲ್ವಾ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಕೇಳಿ. ಅದಕ್ಕಿಂತ ಮುಂಚೆ ನಂದೊಂದು ಚಿಕ್ಕ ರಿಕ್ವೆಸ್ಟು, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋ, ಈ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಕನ್ನಡ ಭಾಷೆ ತುಂಬ ಹಳೆಯ ಭಾಷೆ. 2000 ವರ್ಷಗಳಿಗೂ ಅತ್ಯಧಿಕ ಇತಿಹಾಸವುಳ್ಳಂತಹ ಭಾಷೆ ನಮ್ಮ ಕನ್ನಡ ಭಾಷೆ. ಅಲ್ಲಿ ಸಿಕ್ಕಿರೋದು ಕನ್ನಡ, ತೆಲುಗು ಮತ್ತು ದೇವನಾಗರಿ ಭಾಷೆ. ದೇವನಾಗರಿ ಭಾಷೆ ಅಂದರೆ ಹಿಂದಿನೇ, ಅದು ಬಿಟ್ಟರೆ ಬೇರೆ ಯಾವುದೂ ಅಲ್ಲ. ಅಲ್ಲಿ ಕನ್ನಡ ಶಾಸನ ಸಿಗೋದಕ್ಕೆ ಆಶ್ಚರ್ಯ ಯಾವುದೇ ಥರ ಇಲ್ಲ. ಯಾಕೆ ಆಶ್ಚರ್ಯ ಇಲ್ಲ ಅಂದರೆ, ನಮ್ಮ ರಾಷ್ಟ್ರಕೂಟರ ದೊರೆ ಮೂರನೇ ಗೋವಿಂದ ಬಾದಾಮಿಯಲ್ಲಿ ಕೂತ್ಕೊಂಡು ಅಥವಾ ಮಾನ್ಯಕೇಟ ಅವರ ಏನು ರಾಜಧಾನಿ ಇತ್ತೋ ಅಲ್ಲಿ ಕೂತ್ಕೊಂಡು ಆಫ್ಘಾನಿಸ್ತಾನದವರೆಗಿನ ಸಾಮ್ರಾಜ್ಯವನ್ನು ಆಳ್ತಾ ಇದ್ದ ಅಂದರೆ ನಿಮಗೆ ಆಶ್ಚರ್ಯ ಆಗುತ್ತಾ? ಆಫ್ಘಾನಿಸ್ತಾನದವರೆಗಿನ ಸಾಮ್ರಾಜ್ಯ ಕನ್ನಡಿಗರದಾಗಿತ್ತು ಅಂದರೆ, ಕಾಶಿಯ ವಿಶ್ವನಾಥ ಮಂದಿರದಲ್ಲಿ ಅಂದರೆ ಜ್ಞಾನವಾಪಿ ಮಸೀದಿಯಲ್ಲಿ ಕನ್ನಡ ಸಿಕ್ಕಿರೋದಕ್ಕೆ ಯಾಕೆ ನಾವು ಆಶ್ಚರ್ಯವನ್ನು ಪಡಬೇಕು ಅಲ್ವಾ? ಇಮ್ಮಡಿ ಪುಲಿಕೇಶಿ ನರ್ಮದಾ ನದಿಯ ತೀರದವರೆಗಿನ ಸಾಮ್ರಾಜ್ಯವನ್ನು ಗೆದ್ದಿದ್ದ. ಕೆಲವರು ಎಷ್ಟೋ ಜನ ಪ್ರಶ್ನೆ ಮಾಡ್ತಾರೆ, ಕನ್ನಡಿಗರು ಅಲ್ಲೆಲ್ಲ ಸಾಮ್ರಾಜ್ಯ ಕಟ್ಟಿದ್ರ ಅಂತ. ಇವತ್ತಿನ ಕಾಶಿಯ ವಿಶ್ವನಾಥ ಮಂದಿರ ಅಂತನ್ನೋದಕ್ಕಿಂತ ಹೆಚ್ಚಾಗಿ ಈ ಜ್ಞಾನವಾಪಿ ಮಸೀದಿಯಲ್ಲಿ ಸಿಕ್ಕಿರುವಂತಹ ಕನ್ನಡ ಶಾಸನಗಳನ್ನ ನೋಡಿದ್ರೆ ಕನ್ಫರ್ಮ್ ಆಗುತ್ತೆ ನಮ್ಮ ಕನ್ನಡದ ಕಂಪು ದೇಶದೆಲ್ಲೆಡೆ ಇತ್ತು ಅನ್ನೋದು. ಈ ಜ್ಞಾನವಾಪಿ ಮಸೀದಿ ಅನ್ನೋದು ಅಂತಹ ಅನುಮಾನಗಳಿಗೇನೂ ಕಾರಣ ಆಗಿಲ್ಲ. ಅದು ಈ ಹಿಂದೆ ಹಿಂದೂ ಮಂದಿರ ಆಗಿತ್ತು ಅಂತ ಹೇಳೋದಕ್ಕೆ ಯಾರ ಭಯವೂ ಇಲ್ಲ. ಯಾಕಪ್ಪ ಅಂದರೆ, ಮೊಘಲ್ ಸುಲ್ತಾನನಾಗಿದ್ದಂತಹ ಔರಂಗಜೇಬ್ ಆಗಿನ ಕಾಲದಲ್ಲಿ ಆ ಮಂದಿರವನ್ನು ಒಡೆಯಿರಿ ಎಂದು ಆದೇಶ ಮಾಡಿದ್ದಂತಹ ಎಷ್ಟೋ ಆದೇಶ ಪ್ರತಿಗಳು ಇವತ್ತು ಕೂಡ ಸಾಕ್ಷಿಯಲ್ಲಿ ಇವೆ ಅಂತ ಹೇಳ್ತಾರೆ. ಈ ದಾಖಲಿತ ಇತಿಹಾಸ, ಇದು ದಾಖಲಿತ ಇತಿಹಾಸ. ಮತ್ತು ಇನ್ನೂ ಒಂದು ವಿಷಯ ಏನು ಹೇಳಬೇಕು ಅಂದರೆ, ಕವಿರಾಜ ಮಾರ್ಗದಲ್ಲಿ ಶ್ರೀ ವಿಜಯ ಬರಿತಾನೆ ಆಗಿನ ಕಾಲಕ್ಕೆ ತಕ್ಕಂತೆ, ಕಾವೇರಿಯಿಂದ ಮಾ ಗೋದಾವರಿವರ ಮಿರ್ದನಾಡದ ಕನ್ನಡದೊಳ್ ಅನ್ನೋ ಒಂದು ಮಾತನ್ನು ಆಗಿನ ಕಾಲದಲ್ಲೇ ಬರೆದಿದ್ದಾನೆ. ಮತ್ತು ಕಾಶಿಗೂ ಕನ್ನಡಕ್ಕೂ ಇರುವ ಸಂಬಂಧ ನಿನ್ನೆ ಮೊನ್ನೆಯ ಸಂಬಂಧ ಅಲ್ಲ. ಕೊಡಗು ರಾಜರಿಗೂ ಕೂಡ ಕಾಶಿಗೂ ಕೂಡ ತುಂಬ ಸಂಬಂಧ ಇತ್ತು. ಹಾಗಾಗಿ ಅಲ್ಲಿ ಕನ್ನಡ ಶಾಸನ ಸಿಕ್ಕಿರೋದು ದೊಡ್ಡ ಆಶ್ಚರ್ಯವೇನಲ್ಲ. ಮತ್ತು ಮುಂಬೈನಲ್ಲೂ ಕೂಡ ಎಷ್ಟೋ ಕಡೆ ಕನ್ನಡ ಶಾಸನ ಸಿಕ್ಕಿದಾವೆ ಅಂತ ಹೇಳ್ತಾರೆ. ಹೀಗಿರುವಾಗ ಕನ್ನಡಿಗರು ಆಗಿನ ಕಾಲದಲ್ಲಿ ಅಂದರೆ ಸುಮಾರು 1600 ಆಗಿನ ಕಾಲದಲ್ಲಿ ಆ ವಾರಾಣಸಿಯ ಮಂದಿರಕ್ಕೆ, ವಾರಾಣಸಿಯ ದೇವಸ್ಥಾನಕ್ಕೆ ದಾನ ದತ್ತಿಗಳನ್ನ ಕೊಟ್ಟಿದ್ರು. 1600 ಸಮಯ ಅಂದರೂ ತಪ್ಪಾಗುತ್ತೆ. ರಾಷ್ಟ್ರಕೂಟರ ಕಾಲದಲ್ಲಿ ಕೊಟ್ಟಿರೋದು ಅಂದರೆ ಸುಮಾರು 800-900 ಸಮಯದಲ್ಲಿ ಆ ಒಂದು ಸ್ಥಳಕ್ಕೆ ದಾನ ದತ್ತಿಗಳನ್ನು ಕೊಡ್ತಾಯಿದ್ರು ನಮ್ಮ ಕನ್ನಡದ ರಾಜರು. ಹಾಗಾಗಿ ಕನ್ನಡದ ಶಾಸನ ಸಿಕ್ಕಿರಬಹುದು. ಬಟ್ ಅಲ್ಲಿ ಏನು ಬರೆದಿದೆ ಅನ್ನೋದನ್ನು ತಜ್ಞರನ್ನು ನೋಡಿ ತಿಳ್ಕೋಬೇಕು. ಅಲ್ಲಿ ಏನು ಬರೆದಿದೆ, ಕನ್ನಡದಲ್ಲಿ ಏನಂತ ಬರೆದಿದೆ ಅನ್ನೋದನ್ನು ಶಾಸನ ತಜ್ಞರಿದ್ದಾರಲ್ಲ ಅವ್ರನ್ನ ತಿಳ್ಕೋಬೇಕು ಅಂತ ನನಗನ್ಸುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟಾಗಿತ್ತು ಇವತ್ತಿನ ಮಾಹಿತಿ. ನಮ್ಮ ಕನ್ನಡದ ಶಾಸನ ಇನ್ನೂ ಅನೇಕ ಕಡೆ, ಭಾರತದ ಅನೇಕ ಕಡೆ ಸಿಕ್ಕರೂ ಕೂಡ ಅಚ್ಚರಿ ಇಲ್ಲ. ಯಾಕಪ್ಪ ಅಂದರೆ ಕನ್ನಡಿಗರು ಅಲ್ಲೆಲ್ಲ ಆಳ್ವಿಕೆಯನ್ನು ಮಾಡಿದ್ದಾರೆ. ಸುಮಾರು 2000 ವರ್ಷಗಳ ಹಿಂದಿನ ಇತಿಹಾಸ ಇರುವಂತಹ ಭಾಷೆ ಅಂತ ಪದೇ ಪದೇ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.